ಏಜನ್ನು ಹೇಳಿದ ತಕ್ಷಣ, "ಹಾಂ, ಅಷ್ಟೇ ಏಜ್ ಆಗಿದೆಯಾ, ತಾಂಬೋಗು ನೋಡ್ತೀನಿ, ಸುಳ್ಳು ಹೇಳ್ತಿದ್ದೀಯಾ" ಅಂತ ಹೇಳ್ಬಿಟ್ಟು ಪ್ರೂಫ್ ಎಲ್ಲ ತರಿಸ್ಕೊಂಡ್ರು. ಆದರೂ ಸಹಿತ ಅವರು ಸ್ವಲ್ಪ ಡೌಟ್ ಬಂದ್ಬಿಟ್ಟು, "ನಿಂದು ಆಧಾರ್ ಕಾರ್ಡ್ ಎಲ್ಲ ತೊಗೊಂಬೋಗು, ನೋಡ್ತೀನಿ."
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಾರ್ನಿಂಗಿಂದಲೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಗುರುವಾರ ಫ್ರೆಂಡ್ಸ್. ಆ ಗುರುವಾರ ಅಮ್ಮ ಬಂದುಬಿಟ್ಟು ಇಡ್ಲಿ ಮಾಡ್ತಾಯಿದ್ದಾರೆ. ಅಮ್ಮ ಮಾಡೋ ಇಡ್ಲಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈ ಟೈಮಲ್ಲಿ ನಾನು ಹೆರಿಗೆ ಟೈಮ್ ಆದಮೇಲೆ ಅಮ್ಮ ಜಾಸ್ತಿ ಇಡ್ಲಿ ಮಾಡ್ತಾಯಿದ್ದಾರೆ. ಅದಕ್ಕೆ ಅಂತೇಳಿ ಡಿಮಾರ್ಟಿಂದ ಇಡ್ಲಿ ಅಕ್ಕಿನ ಜಾಸ್ತಿ ತರಿಸ್ಕೊಂಡಿದ್ವಿ. 7 ಕೆಜಿ ಇಡ್ಲಿ ಅಕ್ಕಿನ ರಂಗನ ಕೈಲಿ ಡಿಮಾರ್ಟಿಂದ ತರಿಸ್ಕೊಂಡಿದ್ವಿ. ಬಿಸಿ ಬಿಸಿಯಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಇಡ್ಲಿ, ಚಟ್ನಿ, ಸಾಂಬಾರೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹೊಟ್ಟೆ ಬೇರೆ ಹಸಿತಾ ಇದೆ. ಪಾಪುಗೆ ನೈಟೆಲ್ಲ ಫೀಡಿಂಗ್ ಮಾಡಿಸಿ ಮಾಡಿಸಿ ಬಾಯಾರಿಕೆ ಎಲ್ಲ ಆಗಿತ್ತು. ಹಾಲು ಸಹಿತ ನೈಟ್ ಹೊತ್ತು ಕುಡಿತಾ ಇರ್ತೀನಿ. ಆದರೂ ಸಹಿತ ಇವಾಗ ಸ್ವಲ್ಪ ಇಡ್ಲಿ ನೋಡಿದ ತಕ್ಷಣ ತಿಂತಾ ಇದ್ದೀನಿ. ಮುಂಚೆ ನನಗೆ ಇಡ್ಲಿ ಅಂದರೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್. ನಮ್ಮ ಮನೇಲಿ ಇಡ್ಲಿ ಮಾಡಿದ್ದಿನ ನನಗೆ ದೋಸೆ ಮಾಡಿಕೊಡ್ಲೇಬೇಕಿತ್ತು, ಅದೊಂದು ರೂಲ್ಸ್ ಇತ್ತು. ಇವಾಗ ಹಾಗಲ್ಲ, ಇಡ್ಲಿ ತಿಂದು ತಿಂದು ಸ್ವಲ್ಪ ಚೆನ್ನಾಗಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಡ್ಲಿನೇ ಕೇಳ್ತಾ ಇರ್ತೀನಿ ಅಮ್ಮನ ಯಾವಾಗ ನೋಡಿದ್ರು ಸಹಿತ. ಬನ್ನಿ, ಇವಾಗ ಬಿಸಿ ಬಿಸಿಯಾಗಿ ಇಡ್ಲಿ ತಿನ್ಕೊಂಡು ಸ್ವಲ್ಪ ಬಿಸಿನೀರನ್ನು ಸಹಿತ ಕಾಯಿಸ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಹೆರಿಗೆ ಆದ ನಂತರ ಈ ಥರ ಮೆತ್ತಗಿರೋದ ತಿನ್ನಬೇಕಾಗುತ್ತೆ ಅಲ್ವಾ? ಆಲ್ಮೋಸ್ಟ್ ಒನ್ ಮಂತ್ ಹತ್ತತ್ರ ಬರ್ತಾ ಇದೆ. ಆದರೂ ಸಹಿತ ಮೆತ್ತ ಮೆತ್ತಗಿರೋದು ತಿಂದರೆ ಚೆನ್ನಾಗಿರುತ್ತೆ. ಮುದ್ದೆ ಗಟ್ಟಿಯಾಗಿರೋ ಮುದ್ದೆ ತಿಂದುಬಿಟ್ರೆ ಮೋಷನ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಮತ್ತು ಸ್ಟಿಚಸ್ ಏನಾದ್ರು ಹಾಕಿದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮೆತ್ತಗಿರೋದು ಏನಾದ್ರು ಅಮ್ಮ ಮಾಡಿಕೊಡ್ತಾ ಇರ್ತಾರೆ. ಚೆನ್ನಾಗಿದೆ. ಇಡ್ಲಿ ಮತ್ತು ಚಟ್ನಿ ಎಲ್ಲ ತುಂಬ ಚೆನ್ನಾಗಿತ್ತು. ಚಟ್ನಿ ಎಲ್ಲ ಸಿಂಪಲ್ಲಾಗಿ ತಿಂತಾ ಇದ್ದೀನಿ. ಬೇಳೆ ಸಾಂಬಾರು ಸಹಿತ ಮಾಡ್ತಾರೆ, ಬೇಳೆ ಪಪ್ಪು ಅಂತ. ಅದಂತೂ ನನಗೆ ಸಖತ್ತಂದರೆ ಇಷ್ಟ ಆಗುತ್ತೆ. ರೈಸಿಗೂ ಸಹಿತ ತುಂಬ ಚೆನ್ನಾಗಿರುತ್ತೆ. ಇವಾಗ ಸದ್ಯಕ್ಕೆ ನಾನು ಚಟ್ನಿ ಜೊತೆ ಇಡ್ಲಿ ತಿಂತಾ ಇದ್ದೀನಿ ಫ್ರೆಂಡ್ಸ್. ಯಶಿಗೂ ಸಹಿತ ತಿನ್ನಿಸ್ಬೇಕು. ಅವಳು ಇಡ್ಲಿ ಅಂದರೆ ತುಂಬ ಫೇವ್ರೇಟು. ಇತ್ತೀಚೆಗೆ ನನಗೆ ಇಡ್ಲಿ ಅಂದರೆ ತುಂಬ ಫೇವ್ರೇಟ್ ಆಗ್ತಾಯಿದೆ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನಾನು ಯಶಿಗೂ ಸಹಿತ ಸ್ನಾನ ಮಾಡಿಸಿದ್ದೀನಿ. ನಾನೇ ಮಾಡಿಸ್ದೆ. ಅಮ್ಮನ ಕೈಲಿ ಮಾಡಿಸ್ತೀನಿ ಅಂದರೆ ಸಹಿತ ಅವಳು ಮಾಡಿಸ್ಕೊತಿರ್ಲಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ಅಮ್ಮ ನೀನೇ ಬೇಕು ಅಂತ ಹೇಳಿದ್ಲು. ಒಂದು 5 ನಿಮಿಷಕ್ಕೆ ನಾನು ಯಶಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಗಾಯ ಗಾಯ ಆದ್ಕಿಂದಲೂ ಸಹಿತ ನಾನು ಸ್ನಾನ ಮಾಡಿಸಿರ್ಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಇವಾಗ ತಲೆ ಸ್ನಾನ ಮಾಡಿಸಿದ್ದೀನಿ. ದಿನ ಮೈ ಸ್ನಾನ ಮಾಡಿಸಿವು, ಆದರೆ ತಲೆ ಸ್ನಾನ ಮಾಡಿಸಿರ್ಲಿಲ್ಲ. ಯಾಕೋ ಒಂಥರ ಕಾಣೋಳು. ಇವತ್ತು ಫೈನಲಾಗಿ ನಾನು ತಲೆ ಸ್ನಾನ ಮಾಡಿಸ್ಬಿಟ್ಟು ಆ ಗಾಯನೆಲ್ಲ ನೀಟಾಗಿ ಒಂದು ಕಾಟನ್ ತಾಟಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಒಣಗ್ತಾ ಇದೆ, ಅದೊಂದು ಖುಷಿ ಆಗ್ತಾ ಇದೆ. ಗಾಯ ಫುಲ್ಲು ಒಣಗ್ತಾ ಇದೆ ಫ್ರೆಂಡ್ಸ್. ಆ ಡಾಕ್ಟರು ಸ್ಟಿಚಸ್ ಹಾಕಬೇಕು ಅಂತ ಹೇಳಿದರು. ಭಯ ಆಗ್ತಾಯಿತ್ತು, ಹೇಗೋ ಮಾಡಿ ಒಣಗಿಸಿದ್ದೀವಿ. ಇವಾಗ ಯಶಿಗೆ ಸ್ನಾನ ಮಾಡಿಸಿ, ಪಾಪುಗೆ ಯಾವ ರೀತಿ ಬಟ್ಟಿಡ್ತೀನಿ ನೋಡಿ, ಅದೇ ರೀತಿ ಬಟ್ಟಿಡು ಅಮ್ಮ ಅಂತ ಹೇಳ್ತಾ ಇದ್ದಾಳೆ. ಮುಂಚೆ ಆಗಿದ್ರೆ ಚಿಕ್ಕದಾಗಿ ಒಂದು ಚಿಕ್ಕ ಬಟ್ಟಿಡುವೆ, ಈಗ ಆಗಲ್ಲ. ಅಮ್ಮ, ಪಾಪುಗೆ ಯಾವ ರೀತಿ ಇಟ್ಟಿದೆಯಾ ಹಂಗೆ ನನಗೂ ಹಂಗೆ ಇಡಮ್ಮ, ಪೌಡ್ರ್ ಹಾಕಮ್ಮ, ಎಲ್ಲ ಹಾಕಮ್ಮ, ಪಾಪು ಕೈಗೆ ಇಟ್ಟಿದೆಯಾ, ಕೈಗೆ ಕಾಲಿಗೆ ಹಾಕು ಅಂತ ಹೇಳ್ತಾ ಇರ್ತಾಳೆ. ಏನೋ ನೈಸ್ ಮಾಡಿಬಿಟ್ಟು, ಪಾಪ ಬೇಡಮ್ಮ, ಹಂಗೆಲ್ಲ ಮಾಡಬಾರ್ದು, ನೀನು ಒಳಗಡೆ ಎಲ್ಲ ಹೋಗ್ತಾ ಇರ್ತೀಯಲ್ಲಲ್ವ, ಅದೆಲ್ಲ ಜಾಸ್ತಿ ಕಾಣುತ್ತೆ, ಬೇಡ ಕಣಪ್ಪ ಅಂತ ಹೇಳ್ಬಿಟ್ಟು ಇವಾಗ ಸದ್ಯಕ್ಕೆ ಅವಳಿಗೆ ಕೆನ್ನೆ ಮೇಲೆ ಒಂದು, ಹಣೆ ಮೇಲೆ ಒಂದು ಚಿಕ್ಕದಾಗೆ ಬೊಟ್ಟನ್ನು ಇಟ್ಟಿದ್ದೀನಿ. ಎರಡು ಮಕ್ಕಳು ಆದಮೇಲೆ ಸ್ವಲ್ಪ ಕೆಲಸನೇ ಜಾಸ್ತಿ ಅಂತಲೇ ಹೇಳ್ಬೋದು. ಮನೇಲಿ ಅಮ್ಮಂಗೆ ಆಗಲಿ ನನಗೆ ಆಗಲಿ, ಒಂದು ಪಾಪು ಹತ್ರ ಇನ್ನೊಂದು ಪಾಪುನ ಸುಧಾರಿಸ್ಬೇಕಾಗುತ್ತೆ, ಇನ್ನೊಂದು ಪಾಪು ಹತ್ರ ಈ ಪಾಪುನ ಸುಧಾರಿಸ್ಬೇಕಾಗುತ್ತೆ. ಯಶು ಸ್ಕೂಲ್ಗೆ ಹೋಗೋವರೆಗೂ, ಕಾನ್ವೆಂಟಿಗೆ ಹೋಗೋವರೆಗೂ, ಆಮೇಲೆ ಸ್ವಲ್ಪ ಮಧ್ಯಾಹ್ನವರೆಗೂ ಇದು ಬರ್ತಾಳೆ ಅಲ್ವಾ, ಆ ಟೈಮಲ್ಲಿ ನಾನು ಪಾಪುನ ಚೆನ್ನಾಗಿ ನೋಡ್ಕೋಬೋದು. ಯಶು ಮಧ್ಯಾಹ್ನ ಮೇಲೆ ಬಂದಮೇಲೆ ಅವಳನ್ನ ಸ್ವಲ್ಪ ಕೇರ್ ಮಾಡ್ಬೋದು. ಯಶು ಹೇಳ್ತಾ ಇರ್ತಾಳೆ, ಅಮ್ಮ ನನ್ನೇ ಎತ್ಕೊ ಅಮ್ಮ, ಪಾಪು ಎತ್ಕೊಂಡಿದ್ದೀಯ ನನ್ನೇ ಎತ್ಕೊ ಅಂತ ಹೇಳ್ತಾ ಇರ್ತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಅವ್ರ ಮಾಮನ ಜೊತೆ ಕಳಿಸ್ತೀನಿ ಇವಾಗ ಯಶುನ. ಇವಾಗ ನೋಡಿ ಮನೆ ಎಷ್ಟು ಮೆಸ್ಸಿಯಾಗಿದೆ ಅಂತಂದರೆ ಫುಲ್ಲು ಮನೆ ತೋರಿಸ್ತಾ ಇದ್ದೀನಿ, ತುಂಬ ಮೆಸ್ಸಿಯಾಗಿದೆ. ಇದೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಸ್ವಲ್ಪ ಮಂಚ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಜಾಸ್ತಿ ಕೆಲಸ ಮಾಡಬೇಡಿ, ಜಾಸ್ತಿ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇರ್ತೀರಾ. ನಾನು ಕೆಲಸ ಏನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಂದು ಇದು ಏನಿರುತ್ತೆ ನೋಡಿ ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಸಿಗೆಲೆಲ್ಲ ಮೆಸ್ಸಿಯಾಗಿತ್ತು ನೈಟ್ ಹೊತ್ತೆಲ್ಲ ಪಾಪುನ ನೋಡ್ಕೊಂಡು ಆ ಕಡೆ ಈ ಕಡೆ ಬಟ್ಟೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಈ ಶಾಲೆಲ್ಲ ಇರುತ್ತೆ ಅಲ್ವಾ, ಅದೆಲ್ಲ ಅಲ್ಲಲ್ಲೇ ಬಿಸಾಕಿದ್ದು ಇತ್ತು, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬೆಳಗ್ಗೆ ಲೇಟಾಗಿ ಎದ್ದಿದ್ದೀನಿ ಸ್ವಲ್ಪ. ನೈಟು ಪಾಪು ಚೆನ್ನಾಗಿ ಮಲ್ಕೊಂಡ್ಳು. ಇವಾಗ 1 ಮಂತ್ ಆಗ್ತಾ ಬರ್ತಾ ಇದೆ ಅಲ್ವಾ, ಸ್ವಲ್ಪ ಹೊತ್ತು ಜಾಸ್ತಿ ಮಲಗ್ತಾ ಇದ್ದಾಳೆ. ಮುಂಚೆ ಅಂತೂ ನನಗಂತೂ ಎಷ್ಟೊತ್ತಿಗೆ ಪಾಪು ನಿದ್ದೆ ಮಾಡ್ತಾಳೋ ಅಂತ ಅನ್ನಿಸ್ಬಿಡ್ತಿತ್ತು. ತೊಡೆ ಮೇಲೆ ಮಲಗಿಸ್ಕೊಂಡೆ ತೂಗುಡ್ಸಂಗೆ ಆಗೋದು, ಆ ರೀತಿ ಆಗ್ತಾಯಿತ್ತು ನೋಡಿ. ಯಶು ಸ್ನಾನ ಮಾಡಿಕೊಂಡೆ ಅವ್ರ ಮಾವನ ಜೊತೆ ಹೋಗ್ತಾ ಇದ್ದಾಳೆ. ಶೂ ನೋಡಿ, ಶೂ ಆಲ್ರೆಡಿ ಫುಲ್ಲು ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಸ್ವಲ್ಪ ವಾಶ್ ಮಾಡ್ಕೋಬೇಕು. ವಾಶ್ ಮಾಡೋಕ್ಕೂ ಸಹಿತ ನನ್ನ ಕೈಲಿ ಇವಾಗ ಆಗೋದಿಲ್ಲ, ಅಮ್ಮನ ಕೈಲೇ ಕೊಡ್ತೀನಿ ನೋಡೋಣ. ಇವಾಗ ಗ್ಯಾಪ್ನಿಸ್ಕೊಂಡು ವಾಶ್ ಮಾಡಬೇಕು ಅಂತ ನಾನೇ ಗ್ಯಾಪ್ನಿಸ್ಕೊಳ್ತಾ ಇದ್ದೀನಿ. ಆ ಶೂ ತಂದ್ಕಿಂದಲೂ ಸಹಿತ ಒಂದು 2 ಸಾರಿ ವಾಶ್ ಮಾಡಿದ್ದೀನಿ. ಡಿಮಾರ್ಟಲ್ಲಿ ತೊಗೊಂಬಂದಿದ್ದು ಶೂ ತುಂಬ ಚೆನ್ನಾಗಿದೆ. ಲೈಟಿಂಗ್ಸ್ ಎಲ್ಲನೂ ಸಹಿತ ಏನೋ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಹಿಂದಗಡೆ ಲೈಟಿಂಗ್ಸ್ ಬರೋದು, ನೈಟ್ ಹೊತ್ತು ಮಾತ್ರ ತುಂಬ ಚೆನ್ನಾಗಿರೋದು. ಅವ್ರ ಪಪ್ಪ ಅವಳಿಗೆ ತುಂಬ ಇಷ್ಟಪಟ್ಟು ತೊಗೊಂಬಂದಿರುವಂಥ ಶೂ ಇದು, ಚೆನ್ನಾಗಿದೆ. ಡಿಮಾರ್ಟಲ್ಲಿ ಆಫರ್ಡಾಗೆ ತುಂಬ ಚೆನ್ನಾಗಿರುತ್ತೆ, ಅಫೋರ್ಡಬಲ್ಗೂ ಸಹಿತ ತುಂಬ ಚೆನ್ನಾಗಿ ಕ್ವಾಲಿಟಿ ಆಗಿರ್ಬೋದು, ತುಂಬ ಚೆನ್ನಾಗಿ ಸಿಗುತ್ತೆ. ಇವಾಗ ಯಶುನು ಸಹಿತ ಆಟ ಆಡೋದಕ್ಕೆ ಹೋಗ್ತಾ ಇದ್ದಾಳೆ. ಸ್ವಲ್ಪ ಹಸಿ ತಲೆ ಇತ್ತು ಅಲ್ವಾ, ಬಿಸಿಲಿಗೆ ಕರ್ಕೊಂಡೋಗಪ್ಪ ಅಂತ ನಾನು ತಮ್ಮಂಗೆ ಹೇಳ್ತಾ ಇದ್ದೀನಿ. ಅವನಂತೂ ಡ್ಯೂಟಿ ಮುಗಿಸ್ಕೊಂಬಂದ. ನನ್ನ ಹಸ್ಬೆಂಡು ಸಹಿತ ಊರಿಗೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇತ್ತು ಅಂತ ಊರಿಗೆ ಹೋಗಿ ಒಂದೇ ದಿನಕ್ಕೆ ಬಂದುಬಿಡ್ತಾರೆ. ಅಮ್ಮನೂ ಸಹಿತ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದಾರೆ. ಅಮ್ಮ ಪಾಪ ಸಣ್ಣ ಪುಟ್ಟ ಈ ಥರದ್ದೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪನೂ ಸಹಿತ ಅಮ್ಮ ಕುತ್ಕೊಳ್ಳೋದೇ ಇಲ್ಲ. ಅಮ್ಮಂದಿರಂದರೆ ಹಾಗೆ ಅಲ್ವಾ, ಬಾಣಿಂತನ ಅಂದರೆ ಸುಮ್ಮನೆ ಅಲ್ಲ, ಎನಿ ಟೈಮ್ ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಅಮ್ಮಂಗೆ ಶುಗರ್ ಇದೆ, ಮತ್ತು BP ಇದೆ, ಸ್ವಲ್ಪ ಕೈ ನೋವಿದೆ, ಅದೆಲ್ಲ ಸುಧಾರಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಅಮ್ಮಂಗೆ. ಏನು ಮಾಡೋದಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್, ಆ ಬಾಣಂತನ ಮಾಡಲೇಬೇಕು. ನಾನು ಸಹಿತ ನನ್ನ ಕೈಲಾದಷ್ಟು ಚಿಕ್ಕ ಪುಟ್ಟ ನನ್ನ ಕೈಲಿ ಏನಾದ್ರು ಬಿಸಿನೀರು ಕಾಸ್ಕೋಬೇಕು ಅಂದರೂ ಸಹಿತ ಅಮ್ಮನ ಕೇಳೋದಿಲ್ಲ, ನಾನೇ ಬಂದು ಕಾಸ್ಕೊಂಡ್ಬಿಡ್ತೀನಿ. ಅಮ್ಮ ಆದರೂ ಸಹಿತ ನೀನು ಏನು ತಣ್ಣೀರು ಸಹಿತ ಮುಟ್ಬೇಡ ಅಮ್ಮ, ಏನು ಮುಟ್ಬೇಡ, ಒಂದು 5-6 ತಿಂಗಳು ತಣ್ಣೀರೇನು ಮುಟ್ಬೇಡ ಅಂತ ಅಷ್ಟು ಕೇರಾಗಿ ನೋಡ್ಕೋತಾರೆ ನೋಡಿ. ಅಮ್ಮ ಅಂದರೆ ಎಷ್ಟು ಇದು ಅಲ್ವಾ, ಅಮ್ಮ ಅಂದರೆ ಅಮ್ಮನೇ. ತುಂಬ ಚೆನ್ನಾಗಿ ಯಾರು ಅಷ್ಟು ಅಮ್ಮನ ಪ್ರೀತಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ಬೋದು. ಚೆನ್ನಾಗಿ ನೋಡ್ಕೊಳ್ತಾರೆ. ಅಮ್ಮಂಗೆ ಎಷ್ಟೇ ನೋವಿದ್ದು ಸಹಿತ ಪಾಪ ನೋವು ತಿನ್ಕೊಂಡು ನಮಗೆ ಖುಷಿ ಕೊಡ್ತಾರಲ್ಲ, ಅಷ್ಟೇ ಸಾಕು.
ಈಗ ನೋಡಿ, ಯಶಿಗೆ ಮಧ್ಯಾಹ್ನ ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಬೇಳೆ ಸಾಂಬಾರಿತ್ತಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಅನ್ನದಲ್ಲಿ ಕಲಸಿ ತಿನ್ನಿಸ್ತಾ ಇದ್ದೀನಿ. ಯಶು ಒಬ್ಬಳೇ ಈ ಟೈಮಲ್ಲಿ ತಿಂತಾ ಇಲ್ಲ, ಯಾಕೋ ಅವ್ರ ಪಪ್ಪ ಇಲ್ಲವಲ್ಲ, ಅವ್ರ ಪಪ್ಪ ಇಲ್ಲ ಅಂತಂದರೆ ಒಬ್ಬಳೇ ತಿನ್ನೋದಿಲ್ಲ, ಅಮ್ಮ ನೀನೇ ತಿನ್ನಿಸ್ಬಾ ಅಂತ ಹೇಳಿದ್ಲು. ಅದಕ್ಕೆ ಸ್ವಲ್ಪ ಅವಳಿಗೊಂದು ಸ್ವಲ್ಪ ಊಟ ತಿನ್ನಿಸಿ ನಾನು ಊಟ ತಿಂದರೆ ಸರಿ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಫಸ್ಟು ತಿನ್ನಿಸ್ತಾ ಇದ್ದೀನಿ. ಫಸ್ಟು ಕಡಲೆ ಬೀಜ ಕೇಳಿದ್ಲು, ಅಮ್ಮ ಒಂದೊಂದೇ ಕಡಲೆ ಬೀಜ ಹಾಕ್ಕೊಂಡು ಬಾಯಿಗೆ ಹಾಕ್ಕೊಳ್ತೀನಿ, ಆಮೇಲೆ ನೀನು ರೈಸ್ ತಿನ್ನಿಸು ಅಂತ. ಒಂದೊಂದು ಗುಕ್ಕಿಗೆ ಒಂದೊಂದು ಕಡಲೆ ಬೀಜ ಬೇಕಂತ ಅವಳಿಗೆ. ಎಷ್ಟು ಗುಕ್ಕು ತಿನ್ನಿಸ್ಬೇಕು ಅಷ್ಟು ಗುಕ್ಕು ಕಡಲೆ ಬೀಜ ತಿಂತಾಳಂತೆ. ಅದಕ್ಕೆ ಮೊನ್ನೆ ಬೇರೆ ಹುಷಾರಿಲ್ಲ, ಏನೋ ನೈಸ್ ಮಾಡಿ ಒಂದು ನಾಲ್ಕೈದು ಕಡಲೆ ಬೀಜ ಕೊಟ್ಟಿದ್ದೀನಿ. ಇವಾಗ ಬಿಸಿ ಬಿಸಿ ಇದು ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಊಟ ಚೆನ್ನಾಗಿ ತಿಂತಾ ಇಲ್ಲ ಅವಳು. ಹೊರಗಡೆ ಕರ್ಕೊಂಡೋಗು, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ದಾಳೆ. ಅವ್ರ ಪಪ್ಪ ರೂಢಿ ಮಾಡಿಸ್ಬಿಟ್ಟಿದ್ದಾಳೆ, ನಾನು ಅಷ್ಟಾಗಿ ರೂಢಿ ಮಾಡಿಸೋದಿಲ್ಲ. ನೋಡಿ ಇವತ್ತು ಅವ್ರ ಪಪ್ಪ ಇಲ್ವಾ, ಜಾಸ್ತಿ ಹೊರಗಡೆ ಐಟಮ್ಸ್ ಕೇಳೋದೇ ಇಲ್ಲ. ಕುರ್ಕುರೆ, ಐಸ್ ಕ್ರೀಮು ಮತ್ತು ಲಾಲಿಪಾಪು ಅದೇನು ಕೇಳೋದೇ ಇಲ್ಲ. ಅವ್ರ ಪಪ್ಪ ಇತ್ತು ಅಂದರೆ ಸಾಕು, ಏನು ಬೇಕು ಅದೇ ಕೇಳಿ ಕೇಳಿ ತರಿಸ್ಕೊಂಬಿಡ್ತಾಳೆ. ದಿನಕ್ಕೆ 100 ರೂಪಾಯಿ 150 ರೂಪಾಯಿ ಅಷ್ಟೊಂದು ಖರ್ಚು ಮಾಡಿ, ಖರ್ಚಾದ್ರೂ ಪರವಾಗಿಲ್ಲ, ಹೆಲ್ತು ಮುಖ್ಯ ಅಲ್ವಾ ಫ್ರೆಂಡ್ಸ್. ಕೇಳ್ತಾ ಇರ್ತಾಳೆ. ನಾನಿದ್ದಾಗ 1 ರೂಪಾಯಿನೂ ಕೊಡಿಸೋದಿಲ್ಲ, ಅವಳು ಸಹಿತ ಕೇಳೋದೇ ಇಲ್ಲ, ಗೊತ್ತು ನಮ್ಮಮ್ಮ ಕೊಡಿಸೋದೇ ಇಲ್ಲ ಅಂತ. ಅವರು ನನ್ನ ಹಸ್ಬೆಂಡ್ ದುಡ್ಡು ಕೊಟ್ಟೋಗಿರ್ತಾರೆ, ಪಾಪು ಏನೇ ಕೇಳಿದ್ರು ಸಹಿತ ಕೊಡಿಸು ಅಂತ, ಆದರೆ ನಾನು ಕೊಡಿಸೋದೇ ಇಲ್ಲ. ಈಗ ಏನೋ ಮಾಡಿ ಊಟ ತಿನ್ನಿಸ್ತಾ ಇದ್ದೀನಿ, ಊಟ ಚೆನ್ನಾಗಿ ತಿಂತಾ ಇದ್ದಾಳೆ. ಮಕ್ಕಳು ಮನೆ ಊಟ ಜಾಸ್ತಿ ತಿನ್ನಬೇಕು ಫ್ರೆಂಡ್ಸ್, ಹೆಲ್ದಿಯಾಗಿರ್ತಾರೆ. ಹೊರಗಡೆ ಔಟ್ಸೈಡ್ ಊಟ ತಿಂದರೆ ಅಷ್ಟೊಂದು ಹೆಲ್ದಿಯಾಗಿರೋದಿಲ್ಲ ಮಕ್ಕಳು, ತುಂಬ ಸ್ಟ್ರೆಂತ್ಗೂ ಸಹಿತ ಇರೋದಿಲ್ಲ. ಮುಂಚೆ ಚೆನ್ನಾಗಿದ್ಲು, ಇತ್ತೀಚೆಗಂತೂ ಅವ್ರ ಪಪ್ಪ ರೂಢಿ ಮಾಡಿಬಿಟ್ಟು ಈ ರೀತಿ ಮಾಡಿದ್ದಾರೆ. ಇವಾಗ ಸ್ವಲ್ಪ ಉಗುರು ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಆ ನೈಲ್ಸ್ ಅಂತೂ ತುಂಬ ಬೆಳೆದಿತ್ತು. ಡೆಲಿವರಿ ಆದ್ಕಿಂದಲೂ ಸಹಿತ ನಾನು ಸರಿಯಾಗಿ ನೈಲ್ಸನ್ನು ಕಟ್ ಮಾಡ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ನೈಲ್ಸ್ ಬೆಳೆಯುತ್ತೆ ಫ್ರೆಂಡ್ಸ್. ಶೇಪೇ ಕೊಡೋದು ಬೇಡ, ನಂದು ನೈಲ್ಸು ಅಷ್ಟು ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಗ್ರೋ ಆಗುತ್ತೆ. ಉಗುರು ಚೆನ್ನಾಗಿ ಬೆಳೆದ್ರೆ ಹೇರ್ ಚೆನ್ನಾಗಿ ಬೆಳೆಯಲ್ಲ ಅಂತಾರೆ. ನನಗೇನು ಸರಿಯಾಗಿ ಗೊತ್ತಿಲ್ಲ, ಒಬ್ಬೊಬ್ಬರು ಹಂಗೆ ಹೇಳ್ತಾರೆ, ಉಗುರು ಏನಾದ್ರು ಚೆನ್ನಾಗಿ ಬೆಳೆದ್ರೆ ಕೂದಲು ಸಹಿತ ಚೆನ್ನಾಗಿ ಬೆಳೆಯೋದಿಲ್ಲ, ಕಡಿಮೆ ಬೆಳೆಯುತ್ತೆ ಅಂತ. ಏನೋ ಗೊತ್ತಿಲ್ಲ ನನಗೆ. ಈಗ ಉಗುರನ್ನ ಚೆನ್ನಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕೆಂತಂದರೆ ಪಾಪುಗೆ ಎಲ್ಲಾದ್ರು ಚುಚ್ಬಿಟ್ರೆ ಅಂತ ಭಯ ಆಗ್ತಾ ಇರುತ್ತೆ. ನನ್ನ ಹಸ್ಬೆಂಡು ವಾರ್ನ್ ಮಾಡ್ತಾ ಇರ್ತಾರೆ, ನೀನು ಉಗುರು ಕಟ್ ಮಾಡ್ತೀಯೋ ಇಲ್ಲಾಂದರೆ ಬೆಳ್ಳೆ ಕಟ್ ಮಾಡಿಬಿಡ್ಲಾ ಅಂತ ವಾರ್ನ್ ಮಾಡ್ತಾ ಇರ್ತಾರೆ. ಮುಂಚೆನೂ ಅಷ್ಟೇ, ಮುಂಚೆ ಆಗಿರೋ ಜಾಸ್ತಿ ಜಿಂಟಿವೆ ಅವ್ರಿಗೆ, ಅದಕ್ಕೆ ಅವರೇ ಇಟ್ಕೊಂಡು ನಾನು ಏನು ಮಾಡಿದರೂ ಸಹಿತ ಬಿಡ್ತಾ ಇರಲಿಲ್ಲ ಉಗುರನ್ನ ಕಟ್ ಮಾಡೋರು. ಈಗ ಅವರೇ ವಾರ್ನ್ ಮಾಡಿ ಹೋಗಿದ್ದಾರೆ, ಉಗುರು ಕಟ್ ಮಾಡ್ಕೊಳ್ಳಮ್ಮ, ಒಂದು ಸರಿ ಹೇಳ್ತೀನಿ ಎರಡು ಸರಿ ಹೇಳ್ತೀನಿ, ಆಮೇಲೆ ನಾನೇ ಕಟ್ ಮಾಡ್ತೀನಿ ಅಂತ ಹೇಳಿದರು. ಅವರು ಒಳ್ಳೇದಕ್ಕೆ ಅಲ್ವಾ, ಸಣ್ಣ ಪಾಪು ಇರುತ್ತೆ, ಮತ್ತು ಎಲ್ಗಾದ್ರು ಇಟ್ಕೊಂಡ್ಬಿಟ್ರೆ ಸ್ವಲ್ಪ ಭಾರಿ ಡೇಂಜರು. ಉಗುರು ಬೆಳೆಸೋದು ಅಷ್ಟೊಂದು ಒಳ್ಳೇದಲ್ಲ, ಹೆಲ್ದಿ ಅಲ್ಲ. ಅದೇನೋ ಉಗುರು ಬೆಳೆಸೋದು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಒಂದು ಫ್ಯಾಷನ್ ಅಂತಲೇ ಹೇಳ್ಬೋದು. ಉಗುರು ಬೆಳೆಸೋದಕ್ಕೆ ನೈಲ್ ಪಾಲಿಶ್ ಏನೂ ಹಚ್ಚೋದಿಲ್ಲ, ಆದರೂ ಸಹಿತ ಆ ನೈಲ್ಸು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಶೇಪ್ ಏನು ಕೊಡೋದಿಲ್ಲ.
ಚೆನ್ನಾಗಿರುತ್ತೆ. ಎಲ್ಲ ಕೇಳ್ತಾರೆ ಯಾವ ರೀತಿ ಶೇಪ್ ಮಾಡ್ಕೊಳ್ತೀಯ ಮತ್ತು ನೇಲ್ಸ್ ಬೆಳೆಯೋದಕ್ಕೆ ಏನು ಮಾಡ್ತೀಯ ಅಂತ. ಏನು ಮಾಡೋದಿಲ್ಲ, ಅದಾಗದೇ ಬೆಳೆಯುತ್ತೆ. ನೈಲ್ಸ್ ಬೆಳೆಯೋದಕ್ಕೆ ಸ್ವಲ್ಪ ನೀವು ನೈಲ್ಸ್ ಏನಾದ್ರು ನಿಮಗೆ ಚೆನ್ನಾಗಿ ಗ್ರೋ ಆಗಬೇಕು ಅಂತಂದರೆ, ಮುಂಚೆ ಹಂಗೆ ಮಾಡ್ತಾಯಿದ್ದೆ, ಮುಂಚೆ ಸ್ವಲ್ಪ ಸ್ವಲ್ಪನೇ ಬರೋದಲ್ವ, ಹಂಗೆ ಮಾಡ್ತಾಯಿದ್ದೆ. ಇದು ನಿಂಬೆಹಣ್ಣಿನ ಸಿಪ್ಪೆ ಇರುತ್ತಲ್ವ, ನೈಲ್ಸಿಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಡು ನೈಟ್ ಹೊತ್ತು ಮಲ್ಕೋಬೇಕು. ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸಾಗಿ 1 ಮಂತ್ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಉಗುರು ಸಾಫ್ಟಾಗಿ ಅದೆಲ್ಲ ಬೇಗನೆ ಕಟ್ಟಾಗುತ್ತೆ ಮತ್ತು ಸಾಫ್ಟಾಗಿರುತ್ತೆ, ಬೇಗ ಜಾಸ್ತಿ ಉದ್ದ ಬೆಳೆಯೋದಿಲ್ಲ ಅಂತ ನೋಡು. ಈ ರೀತಿಯಾಗಿ ಮಾಡಿದರೆ ನಿಂಬೆಹಣ್ಣಿನ ರಸನ ಚೆನ್ನಾಗಿ ಅಪ್ಲೈ ಮಾಡಬೇಕು. ಉಗುರು ಸುತ್ತು ನೀವು ಅಪ್ಲೈ ಮಾಡ್ಕೊತಾ ಬಂದರೆ ಚೆನ್ನಾಗಿರುತ್ತೆ, ಬೇಗನೆ ಗ್ರೋ ಆಗುತ್ತೆ. ನೈಲ್ಸ್ ಮಾತ್ರ ತುಂಬ ಚೆನ್ನಾಗಿ ಶೈನಿಂಗ್ ಆಗೋ ಸಹಿತ ಕಾಣುತ್ತೆ. ಇವಾಗ ಸ್ವಲ್ಪ ಪಾಪು ನಾವು ಬಟ್ಟೆ ಇದೆ ಫ್ರೆಂಡ್ಸ್. ಆ ಪಾಪುಗೆ ನಾವು ಡೈಪರ್ ಹಾಕೋದಿಲ್ಲ, ಯಾವುದೇ ಕಾರಣಕ್ಕೂ ಸಹಿತ ಡೈಪರ್ ಹಾಕ್ಬಾರ್ದು, ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಅದಕ್ಕೋಸ್ಕರನೇ ಡಾಕ್ಟರ್ ಅಷ್ಟೇ ಹೇಳ್ತಾರೆ ಮಕ್ಕಳಿಗೆ ಜಾಸ್ತಿ ಡೈಪರ್ ಹಾಕ್ಬೇಡಿ ಅಂತ. ಅದಕ್ಕೆ ಸ್ವಲ್ಪ ಅಮ್ಮ ಈ ರೀತಿಯಾಗಿ ಬಟ್ಟೆನ ಕಟ್ ಮಾಡಿಕೊಟ್ಟಿದ್ರು, ಬಟ್ಟೆನೇ ಹಾಕ್ತಾಯಿದ್ದೀನಿ. ಬಟ್ಟೆನೇ ಬೆಸ್ಟ್ ಅಲ್ವಾ ಫ್ರೆಂಡ್ಸ್. ಕಾಟನ್ ಬಟ್ಟೆ ಹಾಕ್ಬಿಟ್ರೆ ನಾವೇ ವಾಶ್ ಮಾಡ್ಕೋಬೋದು ಮತ್ತು ಅದನ್ನು ರೀಯೂಸ್ ಮಾಡ್ಬೋದು. ಡೈಪರ್ ಅಂತೂ ಹಾಕಲೇಬಾರ್ದು. ಒಬ್ಬೊಬ್ಬರು ಎನಿ ಟೈಮ್ ಮಕ್ಕಳಿಗೆ ಡೈಪರ್ ಹಾಕ್ತಾ ಇರ್ತಾರೆ, ಮುಂದೆ ತೊಂದರೆ ಆಗುತ್ತೆ. ಮತ್ತು ಇದು ಟಾಯ್ಲೆಟ್ಗೆ ಹೋಗ್ಬೇಕಾದ್ರೂ ಸಹಿತ ಪಾಪ ಅವ್ರಿಗೆ ತುಂಬ ಇಚಿಂಗ್ನೆಸ್ ಆಗೋದು, ಉರಿ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಓವರ್ ಹೀಟ್ ಆಗಿಬಿಡುತ್ತೆ ಡೈಪರ್ ಹಾಕೋದ್ರಿಂದ. ಅದ್ಯಾವುದು ಸಹಿತ ಸಣ್ಣ ಪಾಪುಗೆ ಹಾಕಲೇಬೇಡಿ. ಎಲ್ಲಾರು ಔಟ್ಸೈಡ್ ಹೋಗ್ಬೇಕಾದ್ರೆ ಹಾಕಿ, ಮನೇಲಿ ಇರ್ಬೇಕಾದ್ರೆ ಹಾಕಬೇಡಿ. ಈ ರೀತಿ ಕಾಟನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರೆ ಆದಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಇವಾಗ ಪಾಪುನೂ ಅಂತೂ ಬೆಳಗ್ಗೆ ಅಮ್ಮ ರಾಶಿಗಟ್ಟಲೆ ಬಟ್ಟೆನ ವಾಶ್ ಮಾಡಿದರು, ಇವಾಗ ಒಣಗಿತ್ತು, ಅದನ್ನು ನಾನು ಮಡ್ಚಿಟ್ಕೊಳ್ತಾ ಇದ್ದೀನಿ. ಅಮ್ಮಂಗೆ ಎಲ್ಲ ಕೆಲಸನೂ ಹೇಳ್ಬಿಟ್ರೆ ಪಾಪ ಅವ್ರಿಗೂ ಸಹಿತ ಆಗೋದಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ನಾನೇ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡ್ರೆ ಎಲ್ಲ ಕೆಲಸನೂ ಸಹಿತ ನಂದು ಮುಗಿಯುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ತಲೆ ಫುಲ್ಲು ಸಿಕ್ಕಾಗ್ಬಿಟ್ಟಿತ್ತು ನೋಡಿ, ಎಷ್ಟೇ ಎಷ್ಟಾಗಿದೆ ಅಂತ. ತಲೆ ಫುಲ್ಲು ಸಿಕ್ಕಾಗ್ಬಿಟ್ಟಿತ್ತು, ತಲೆ ಎಲ್ಲ ಬಾಚ್ಕೊಂಡ್ಬಿಟ್ಟಿದ್ದೆ. ಹಾಗೆ ಸ್ನಾನ ಮಾಡಿದ ತಕ್ಷಣ ಕೂದಲು ಒಣಗಿಸ್ಕೊಳ್ಳೋದು, ಕಟ್ಕೊಳ್ಳೋದು ಅದೇ ಮಾಡ್ತಾ ಇದ್ದೆ. ಅಮ್ಮ ಮಲ್ಕೋ ಮಲ್ಕೋ, ಸ್ನಾನ ಮಾಡಿದ ತಕ್ಷಣವೇ ಮಲ್ಕೋಬೇಕು, ಹಾಗೆ ಬಿಡಬಾರ್ದು, ಹಸಿ ಮೈ ಮಲ್ಕೋ ಮಲ್ಕೋ ಅಂತ ದಿನ ಹೇಳ್ತಾ ಇದ್ರು ಅಲ್ವಾ. ಅದಕ್ಕೆ ಸ್ವಲ್ಪ ತಲೆನೂ ಸಹಿತ ಹಾಗೆ ಬಾಚ್ಕೊಳ್ದಂಗೆ ಸುಮ್ಮನೆ ಸುಮ್ಮನೆ ಒಂದು ರಿಬ್ಬನ್ ಹಾಕೊಂಡು ಮಲ್ಕೋತಾ ಇದ್ದೆ. ಇವತ್ತು ನಾನು ಒಂದು 2-3 ದಿನ ಆಯ್ತೇನೋ ತಲೆ ಬಾಚ್ಕೊಂಡು, ಈಗ ಸಂಜೆ ತಲೆ ಬಾಚ್ಕೊಂಡೆ, ಹತ್ತತ್ರ ಒಂದು 4 ಗಂಟೆ ಹಂಗೆ ತಲೆ ಬಾಚ್ಕೊಂಡೆ. ಕೂದಲಂತೂ ತುಂಬ ಉದ್ರೋಗಿದೆ ಫ್ರೆಂಡ್ಸ್. ನೋಡಿ, ಮುಂಚೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಶೈನಿಂಗಾಗಿ ಕಾಲೇಜ್ಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು. ಇವಾಗ ಫುಲ್ಲು ಉದ್ರೋಗ್ಬಿಟ್ಟಿದೆ. ಇಷ್ಟೇ ಎಷ್ಟಾಗಿದೆ ಅಷ್ಟೇ. ಇನ್ನೊಂದು 1-2 ತಿಂಗಳು ಹೋಗಲಿ, ಫುಲ್ ಇಷ್ಟು ಕಟ್ ಮಾಡಿಬಿಟ್ಟು ಚೆನ್ನಾಗಿ ಮನೆಯಲ್ಲೇ ನ್ಯಾಚುರಲಾಗಿ ಹೇರ್ ಪ್ಯಾಕನ್ನು ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಗ್ರೋ ಮಾಡ್ಕೊಳ್ಳೋಣ ಅಂತ. ಉದ್ದ ಇಲ್ದಿರೋ ಪರವಾಗಿಲ್ಲ, ಸ್ವಲ್ಪ ದಪ್ಪದಾಗಾದ್ರು ಇರಬೇಕು. ನಂದು ನೋಡಿ ಫುಲ್ಲು ಸಣ್ಣ ಆಗಿಬಿಟ್ಟಿದೆ. ಜಾಸ್ತಿ ಇನ್ಮೇಲೆ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ತಿನ್ನಬೇಕಾಗುತ್ತೆ. ನ್ಯಾಚುರಲಾಗಿ ಏನು ತಿಂತೀವಿ ನೋಡಿ, ಹೇರು ಅಷ್ಟೇ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತು ನಾನು ಔಟ್ಸೈಡ್ದು ಏನೂ ಹಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಹೇರ್ ಪ್ಯಾಕ್ ಆಗಿರ್ಬೋದು ಅದ್ಯಾವುದು ಸಹಿತ ಅಪ್ಲೈ ಮಾಡ್ಕೊಳ್ಳೋದಿಲ್ಲ. ಮತ್ತು ಒಂದು ಮಾಡ್ಕೊಳ್ಳೋಕೆ ಹೋಗಿ ಇನ್ನೊಂದು ಆದತ್ತು ಇರೋದೇ ಇಷ್ಟು ಕೂದಲು, ಮತ್ತು ಬೋಳ ಬೋಳಾದತ್ತು ಅಂತ ಭಯ. ಅದಕ್ಕೆ ಇಷ್ಟೇ ಎಷ್ಟು ಕೂದಲು ಇವಾಗ ಸದ್ಯಕ್ಕಿದೆ. ಫುಲ್ ಕಟ್ ಮಾಡ್ಕೊಂಡ್ಬಿಟ್ಟು ಇಷ್ಟು ಕಟ್ ಮಾಡ್ತೀನಿ. ಇಷ್ಟು ಕಟ್ ಮಾಡಿ ಚೆನ್ನಾಗಿ ನಾನು ಮನೇಲೇ ಹೇರ್ ಪ್ಯಾಕನ್ನು ಮಾಡ್ಕೊಳ್ತೀನಿ. ಮುಂಚೆ ಎಲ್ಲ ಮಾಡ್ಕೊಳ್ತಾ ಇದ್ದೆ, ತುಂಬ ಚೆನ್ನಾಗಿ ಕಂಟ್ರೋಲ್ ಆಗಿತ್ತು. ಇತ್ತೀಚೆಗೆ ಏನು ಮಾಡ್ತಾಯಿಲ್ಲ. ಪ್ರೆಗ್ನೆನ್ಸಿ ಆದ್ಕಿಂದಲೂ ಸಹಿತ ಒಂದು ವರ್ಷದಿಂದ ಏನು ಮಾಡ್ಕೋತಾ ಇಲ್ಲ. ಮುಂಚೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇವಾಗ ಸದ್ಯಕ್ಕೆ ಪಾಪು ಮಲ್ಕೊಂಡಿದೆ, ಯಶುನು ಸಹಿತ ಆಟ ಆಡ್ತಾ ಇದ್ದಾಳೆ. ಇಬ್ಬರನ್ನೂ ಸಹಿತ ನಿಭಾಯಿಸೋ ಹೊತ್ತಿಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಇವಾಗ ಸ್ವಲ್ಪ ಈವ್ನಿಂಗ್ ಆಗ್ತಾ ಇದೆ ಅಲ್ವಾ, ಸ್ವಲ್ಪ ಬಿಸಿ ಬಿಸಿ ದೋಸೆ ಮಾಡಿಕೊಟ್ರು, ಚೆನ್ನಾಗಿತ್ತು. ಬಿಸಿ ಬಿಸಿ ದೋಸೆ ಮತ್ತು ಸಾಂಬಾರು, ಬೇಳೆ ಸಾಂಬಾರು ಮಧ್ಯಾಹ್ನ ಇತ್ತಲ್ವ, ಅದನ್ನೇ ತಿಂದೆ, ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಕಾಫಿ ಇಲ್ಲ ಹಾಲು ಕುಡಿತೀನಿ. ಕಾಫಿ ಕುಡಿಯೋಂಗೆ ಆಸೆ ಆಗ್ತಾಯಿದೆ ಫ್ರೆಂಡ್ಸ್. ಇತ್ತೀಚೆಗೆ ಜಾಸ್ತಿ ಕಾಫಿ ಕುಡಿಯೋಂಗಿಲ್ಲ, ಆದರೂ ಸಹಿತ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ಕಾಫಿನೂ ಸಹಿತ ಕುಡಿತೀನಿ. ಹಾಂ
ನಿಂಗೆ ಹೂವು ತಾಮಿ ಮಂಗೆ ಐತಂದಿ.
ಹಾಂ ಸರಿ ಕಣಮ್ಮ, ಆಯಿತು. ಹಾಂ ಹಾಂ ಸರಿ, ಹಾಂ ಸರಿ, ಬಾಗ್ಲಾಕಮ್ಮ.
ಐ ತಂದಿ.
ಹುಷಾರು, ಅಣ್ಣನ ಜೊತೆ ಹುಷಾರಾಗಿ ಆಟಾಡು, ಓಕೆನಾ? ಓಕೆನಾ?
ತಗನ ದೋಸೆ
ಹಾಂ ಈಸ್ಕೊಂತೀನಿ. ಹ್ಞೂ ಸರಿ,
ಬಾಯ್.
ಹಾಂ ಬಾಯ್. ಯಶು ಹೇಳ್ತಾ ಇದ್ದಾಳೆ, ಅಮ್ಮ ನಾನು ಆಟ ಆಡೋಕೆ ಹೋಗ್ತೀನಿ ಸೈಕಲ್ಗೆ, ಅವಳು ಸೈಕಲ್ ಇದೆ ಅಲ್ವಾ, ಸೈಕಲ್ಗೆ ಹೂವು ತಂದಿದ್ದೆ ಅಮ್ಮ, ಹೂವು ಅಂತ ಹೇಳಿದ್ರೆ ಸಹಿತ ಅಮ್ಮ ಅಮ್ಮ ಸೈಕಲ್ಗೆ ಹೂವು ತಂದಿದ್ದೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಎಷ್ಟೇ ಹೂವು ಅಂದ್ರೂ ಸಹಿತ ಅಮ್ಮ ಅಮ್ಮ ಅಂತ ಮತ್ತೆ ತಲೆ ತಿಂತಾ ಇರ್ತಾಳೆ. ಅವಳು ಮಾತಾಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಚೆನ್ನಾಗಿ ಪುಟಾಣಿಯಾಗಿ ಚೆನ್ನಾಗಿ ಮಾತಾಡ್ತಾಳೆ. ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾ ಇರ್ತಾಳೆ ಯಶು. ಇವಾಗ ಹಾಗೆ ಆಟ ಆಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಇವಾಗ ಸದ್ಯಕ್ಕೆ ಇನ್ನೇನಿಲ್ಲ, ವಿಡಿಯೋನ ಎಂಡ್ ಮಾಡೋಣ ಅಂತ ಇದ್ದೀನಿ, ಅದಕ್ಕೋಸ್ಕರನೇ ಬಂದೆ. ಈಗ ಹೇಗಿದ್ರು ಫ್ರೀಯಾಗಿದ್ದೆ ಅಲ್ವಾ, ಪಾಪನೂ ಸಹಿತ ಮಲ್ಕೊಂಡಿದ್ದಾಳೆ. ಆಮೇಲೆ ಎದ್ರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ಮಾತಾಡೋದಕ್ಕಾಗೋದಿಲ್ಲ. ಫ್ರೀ ಟೈಮಲ್ಲೇ ಎಲ್ಲ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಎಷ್ಟೋ ಜನ ಕೇಳ್ತಾ ಇರ್ತೀರಾ, ನಿಮ್ಮ ಏಜ್ ಎಷ್ಟು ಅಂತ ಇತ್ತೀಚೆಗೆ ಕೇಳ್ತಾ ಇದ್ದೀರಾ. ಏಜ್ ಸ್ವಲ್ಪ ಕಡಿಮೆ ಕಾಣ್ತೀನಿನೋ ಅದಕ್ಕೋಸ್ಕರನೇ ಕೇಳ್ತಾ ಇದ್ದೀರಾ. ಮತ್ತು ಇದೇ ಥರ ಇನ್ನೂ ಒಂದು ಆಗಿತ್ತು ಅಂತಲೇ ಹೇಳ್ಬೋದು, ಇನ್ನೂ ಒಂದು ಇನ್ಸಿಡೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ಅದನ್ನು ಸಹಿತ ಹೇಳ್ತಾ ಹೋಗ್ತೀನಿ. ನಾನು ಡೆಲಿವರಿಗೆ ಅಂತ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ಅವತ್ತು ನರ್ಸು ಸ್ಟಾರ್ಟಿಂಗ್ ಫಸ್ಟಿಗೆ ಅಂಗನವಾಡಿ ಬುಕ್ಕನ್ನು ಇಸ್ಕೊಂಡ್ರು. ಏಜ್ ನೋಡಿದರು. ಏಜ್ ನೋಡಿದ ತಕ್ಷಣ ನಿನ್ನ ಏಜ್ ಎಷ್ಟು ಅಂತ ಕೇಳಿದರು. ನಾನು ಏಜ್ ಹೇಳ್ದೆ, ಇಷ್ಟು ಏಜ್ ಅಂತ ಹೇಳ್ದೆ. ಹಾಂ, ಇಷ್ಟೊಂದು ಏಜ್ ಆಗಿದೆಯಾ, ಅಷ್ಟು ಏಜ್ ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ, ಆಧಾರ್ ಕಾರ್ಡ್ ತಗೊಂಬೋಗು ಅಂತ ಹೇಳಿದರು. ಆಧಾರ್ ಕಾರ್ಡು ಸಹಿತ ನಮ್ಮ ಅಕ್ಕ ತಂದುಕೊಟ್ರು. ಇಲ್ಲ ಮೇಡಮ್, ಅವಳಿಗೆ ಏಜ್ ಆಗಿದೆ, ಆದರೆ ಆ ಥರ ಕಾಣ್ತಾಳೆ ಅಷ್ಟೇ ಅಂತ. ಇಲ್ಲ ಆಧಾರ್ ಕಾರ್ಡ್ ತಂದು ತೋರಿಸಿ ಅಂತ ಹೇಳಿದರು. ಆಧಾರ್ ಕಾರ್ಡ್ ತಗೊಂಡೋಗಿ ತೋರ್ಸೋಕ್ಕೆ, ಹೌದು ಇಷ್ಟೊಂದು ಏಜ್ ಆಗಿದೆಯಾ, ನಿಂಗೆ ಆ ಥರ ಕಾಣಿಸೋದೇ ಇಲ್ಲ, 18 ಏಜ್ ಥರ ಕಾಣ್ತಾ ಇದೆಯಾ, ಅದಕ್ಕೆ ಇಷ್ಟು ಬೇಗ ಪ್ರೆಗ್ನೆಂಟ್ ಮಾಡ್ಕೊಂಡು ಡೆಲಿವರಿಗೆ ಬಂದಿದೀಯಾ ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರನೇ ಆಧಾರ್ ಕಾರ್ಡ್ ತಗೊಂಬ ಅಂತ ಹೇಳಿದ್ದು ಅಂತ ಹೇಳಿದರು. ಅಷ್ಟೊಂದು ಕಾಣ್ತಾ ಇಲ್ಲ ಏಜು, ಇಷ್ಟೊಂದಾಗಿದೆಯಾ ಅಂತ ಕೇಳ್ತಾ ಇದ್ರು. ಅವರು ಸಹಿತ ಹೇಳಿದರು, ಜಾಸ್ತಿ ಏಜ್ ಕಾಣೋದಿಲ್ಲ, ಹಿಂಗೆ ಇರಬೇಕು, ಚೆನ್ನಾಗಿರುತ್ತೆ ನೋಡಿ. ನಾವು ನೋಡಿ ಸುಮ್ಮನೆ ಊದ್ಕೊಂಡಿದ್ದೀವಿ, ಏಜ್ ಕಡಿಮೆ ಇದ್ದರೂ ಸಹಿತ ಸುಮ್ಮನೆ ಊದ್ಕೊಂಡಿದ್ದೀವಿ ಅಷ್ಟೇ. ಇವಳಿಗೇನು ಏಜ್ ಆಗಿದೆ ಅಂತ ಅಂದ್ಕೊಂಡ್ಬಿಡ್ತಾರೆ ನೋಡಿ, ನಾವು ಕಡಿಮೆ ಏಜ್ ಇದ್ದರೂ ಸಹಿತ ಊದ್ಕೊಂಡಿದ್ದೀವಲ್ಲ, ಏಜ್ ಥರ ಕಾಣ್ತೀವಿ, ನಿನಗೆ ಏಜ್ ಆಗಿದೆ ಆದರೂ ಸಹಿತ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯ ಅಂತ ಹೇಳ್ತಾ ಇದ್ರು. ಅದು ಒಂಥರ ನೋಡಿ ಖುಷಿ ಆಯಿತು. ನನಗೆ ಏಜ್ ಬಂದುಬಿಟ್ಟು ಕೇಳ್ತಾ ಇದ್ರಿ ಅಲ್ವಾ ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸಿದ್ದೀನಿ. ಆದರೂ ಸಹಿತ ಕೆಲವೊಬ್ರು ಹೊಸ್ದಾಗಿ ನೋಡ್ತಾ ಇದ್ದೀರಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಏಜ್ ಹೇಳಿಲ್ಲ ನಾನು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿದಾಗ ಏಜ್ ಹೇಳಿಲ್ಲ. ಇತ್ತೀಚೆಗೆ ಜಾಸ್ತಿ ಜನ ಕೇಳ್ತಾ ಇದ್ದೀರಾ, ಡೆಲಿವರಿ ಆಗಿದೆ ಆದರೂ ಸಹಿತ ನಿಮಗೆ ಏಜ್ ಎಷ್ಟು, ಚಿಕ್ಕ ಏಜ್ ಥರ ಕಾಣ್ತೀರಾ, ಸ್ವಲ್ಪ ಸ್ಲಿಮ್ಮಾಗೂ ಸಹಿತ ಇದ್ದೀರಲ್ವ, ಚಿಕ್ಕ ಏಜ್ ಥರ ಕಾಣ್ತಾ ಇದ್ದೀರಾ ಅಂತ. ಹೌದು ಫ್ರೆಂಡ್ಸ್, ನನ್ನ ಏಜ್ ಬಂದ್ಬಿಟ್ಟು 27 ಅಂತಲೇ ಹೇಳ್ಬೋದು. ಮೇ 21ಗೆ ಬರ್ತಡೇ. ಇವಾಗ ನನ್ನ ಏಜ್ ಬಂದು 27ಲ್ಲಿದೆ. ಆದರೂ ಸಹಿತ ಕೆಲವೊಬ್ರು ನಂಬೋದೇ ಇಲ್ಲ, ಇಷ್ಟೊಂದು ಏಜ್ ಆಗಿದೆ ಅಂತ ನಂಬೋದೇ ಇಲ್ಲ. ಅದಕ್ಕೋಸ್ಕರನೇ ನನ್ನ ಏಜ್ ಬಂದು 27. ನೋಡೋದಕ್ಕೆ ಸ್ಲಿಮ್ಮಾಗೆ ಸ್ವಲ್ಪ ಫೇಸಲ್ಲಿ ಅಷ್ಟೊಂದು ಏಜ್ ಕಾಣಿಸೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಏನೋ ಗೊತ್ತಿಲ್ಲ, ನಿಮಗೆ ಹೇಗನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಪಾಪು ಎದ್ದಿದ್ದಾಳೆ, ಆಲ್ರೆಡಿ ಎತ್ಕೊಂಡ್ಬಿಟ್ಟಿದ್ದೀನಿ, ನಾನೇ ಎತ್ಕೊಂಡು ಹಾಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಪುನ ಇನ್ನು ಆಟ ಆಡಿಸೋ ಟೈಮು, ಎದ್ದಿದ್ದಾಳೆ. ಈಗ ತಾನೇ ಮಲಗಿದ್ಲು, ಅಲ್ಲೇ ಎದ್ದುಬಿಟ್ಟಿದ್ದಾಳೆ. ನನ್ನ ವಾಯ್ಸ್ ಕೇಳ ಏನೋ ಗೊತ್ತಿಲ್ಲ, ವಾಯ್ಸ್ ಕೇಳಿದ್ರೆ ಅಷ್ಟೊಂದು ಎದ್ದೇಳ್ತಾ ಇರಲಿಲ್ಲ, ಇವಾಗ ಎದ್ದಿದ್ದಾಳೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ನೋಡ್ತಾ ಇರ್ತೀರಾ, ಲೈಕ್ ಮಾಡೋದಿಲ್ಲ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನಗೋಸ್ಕರ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ವೀಡಿಯೋಸು ಸಹಿತ ನಿಮ್ಮ ಮೊಬೈಲ್ಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರನೇ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಅಷ್ಟೇ. ಹಾಂ, ಬಾಯ್ ಬಾಯ್. ಪಾಪು, ಸಣ್ಣ ಪಾಪು ಕೈಲಿ ಬಾಯ್ ಬಾಯ್ ಮಾಡಿಸ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ದಿನದಲ್ಲಿ, ಒಂದು 2-3 ದಿನದಲ್ಲಿ ಪಾಪುನ ಸಹಿತ ತೋರಿಸ್ತೀವಿ. Okay friends, bye.